ಸಂಬಂಧ ಈ ಜನಿವಾರದೊಂದಿಗೆ ಇದೆ. ಇದು ಷೋಡಶ ಸಂಸ್ಕಾರದ ಒಂದು ಲಾಂಛನ. ಇದು ದೇವಮೂರ್ತಿಯನ್ನು ಒಡೆದಷ್ಟೇ ದುಷ್ಕೃತ್ಯ ಅಂತ ಹೇಳುವಂತಹದ್ದನ್ನು ನಾವು ಗಮನಕ್ಕೆ ತರ್ತಾ ಇದ್ದೇವೆ. ವಿದ್ಯಾರ್ಥಿಗಳ ಭವಿಷ್ಯ ಇದರಿಂದ ಹಾಳಾಗುತ್ತದೆ ಅಂತ ಹೇಳುವಂತಹ ಕನಿಷ್ಠ ಒಂದು ಅಲ್ಪ ಯೋಚನೆಯನ್ನು ಕೂಡ ಆ ಅಧಿಕಾರಿಗಳಿಗೆ ಅವಾಗ ಇದ್ದಂತಿಲ್ಲ. ಇದರಿಂದ ಸಾಮಾಜಿಕ ಸಾಮರಸ್ಯ ಕೆಡ್ತದೆ. ಜಾತಿ ಜಾತಿಗಳ ನಡುವೆ ಕಂದಕ ಹುಟ್ಟಿಸುವಂತಹ ಘೋರ ಕೃತ್ಯ ಇದು. ಒಬ್ಬರ ನಂಬಿಕೆ ಆಚಾರದ ಮೇಲೆ ಗೌರವಯುತವಾಗಿ ನಡೆಯಬೇಕಾದಂತಹ ಸುಸಂಸ್ಕೃತ ಹೃದಯವಂತರಾಗಿ ನಾವುಗಳು ಮಾದರಿ ಜನಾಂಗವಾಗಬೇಕು ಎಂಬುದಂತಹದ್ದು ನಾವು ಇವತ್ತು ಕೇಳಿಕೊಳ್ತಾ ಇದ್ದೇವೆ. ಇಷ್ಟೊಂದು ನಾವಿರುವಾಗ ಕೂಡ ನಾವು ಆದದ್ದು ಅಂತ ಹೇಳುವಂತಹದ್ದು ಅದು ನಮ್ಮ ಅಸಹಾಯಕತೆಯ ಸಂಕೇತ. ರಾಜಕೀಯಕ್ಕಾಗಿ ಅಲ್ಲ, ಆ ವಿದ್ಯಾರ್ಥಿಗಳ ಭವಿಷ್ಯ. ಇವತ್ತು ಆ ಎರಡು ವಿದ್ಯಾರ್ಥಿಗಳಿಗೆ ಆದಂತಹದ್ದು ನಾಳೆ ಎಷ್ಟೋ ನೂರು ವಿದ್ಯಾರ್ಥಿಗಳಿಗೆ ಕೂಡ ಆಗುವಂತಹ ಒಂದು ಸಂಭವ ಇದೆ. ಆದುದರಿಂದ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳುವಂತಹ ಮನವಿ. ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಢಾಕಾ ಜಿಲ್ಲಾದ ಘಟಕದ ಒಂದು ಸಾರಥ್ಯದಲ್ಲಿ ಅನ್ಯಾನ್ಯ ಬ್ರಾಹ್ಮಣ ಸಂಘಟನೆಯವರು ಎಲ್ಲ ಇಲ್ಲಿ ಸೇರಿದ್ದಾರೆ. ಇನ್ನೊಮ್ಮೆ ಹೇಳ್ತಾ ಇದ್ದೇವೆ, ಇದು ಯಾರು ಕೂಡ ಹೋಗಿ ಇನ್ವಿಟೇಷನ್ ಕೊಟ್ಟು ಹೇಳಿಕೆ ಕೊಟ್ಟು ಬನ್ನಿ ಅಂತ ಹೇಳಿ ಕರೆದದ್ದಲ್ಲ. ಅವರು ಅವರ ಸ್ವಯಂ ಪ್ರೇರಣೆಯಿಂದ ಇಷ್ಟು ಜನ ಸೇರಿದ್ದಾರೆ. ನಮಗೆ ಎಷ್ಟು ನೋವಾಗಿದೆ ಅಂತ ಹೇಳುವಂತದ್ದನ್ನ ದಯವಿಟ್ಟು ತಾವು ಅರ್ಥ ಮಾಡಿಕೊಳ್ಳಿ. ಇದು ಮೊನ್ನೆ ಬೀದರ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡು ಬ್ರಾಹ್ಮಣ ವಿದ್ಯಾರ್ಥಿಗಳು ಸಿಇಟಿ ಪರೀಕ್ಷೆಯನ್ನು ಬರೆಯಲು ಹೋಗಿದ್ದಾಗ ಅಧಿಕಾರಿಗಳು ತೋರಿಸಿದ ಅನಾಗರಿಕ ವರ್ತನೆ ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹದ್ದು. ಬೆಳೆಯುವ ವಿದ್ಯಾರ್ಥಿಗಳೊಂದಿಗೆ, ಮುಂದಿನ ಭಾರತದ ಭವ್ಯ ಭವಿಷ್ಯತ್ತಾಗಿರತಕ್ಕಂತಹ ವಿದ್ಯಾರ್ಥಿಗಳೊಂದಿಗೆ, ಅವರ ಭವಿಷ್ಯದೊಂದಿಗೆ ಚೆಲ್ಲಾಟವಾಡಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ಮುರುಟಿಸಿ ಹಾಳು ಮಾಡುವಂತಹ ಹೇಯ ಕೃತ್ಯವನ್ನು ನಮ್ಮ ರಾಜ್ಯದಲ್ಲಿ ಮಾಡಲಾಗಿದೆ ಅಂತ ಹೇಳುವಂತಹದ್ದಕ್ಕೆ ನಮಗೆ ಬಹಳ ವಿಷಾದವಾಗ್ತಾ ಇದೆ. ಜನ ವ್ಯಕ್ತಪಡಿಸುವಂತಹ ಸಂದರ್ಭದಲ್ಲಿ ಎಲ್ಲ ಬೇರೆ ಬೇರೆ ಹಿಂದೂ ಸಮಾಜದವರು ಕೂಡ ನಮ್ಮ ಜೊತೆಗೆ ಬಂದು ಸೇರಿದ್ದಾರೆ. ಇದನ್ನೇ ಸರ್ಕಾರ ಎಚ್ಚರಿಕೆಯ ಗಂಟೆ ಅಂತ ಹೇಳುವಂತದ್ದನ್ನ ತಿಳ್ಕೊಳ್ಳಿ.
ಬೋಲೋ ಭಾರತ್ ಮಾತಾ ಕಿ ವಂದೇ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಜನಿವಾರ ಹಾಕೋದು ಖಾಲಿ ಬ್ರಾಹ್ಮಣರಲ್ಲ, ವಿಶ್ವಕರ್ಮರು ಆಗ್ತಾರೆ, GSB ಅವರು ಆಗ್ತಾರೆ, ಎಲ್ಲ ಸಮಾಜಕ್ಕೂ ಅದು ಅನ್ವಯ ಆಗ್ತದೆ ಅಂತೇಳಿ ಇಡೀ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನು ನಾವು ಈಗ ಪ್ರತಿಬಿಂಬಿಸ್ತಾ ಇದ್ದೇವೆ.
ಮೇಡಮ್, ಮತ್ತೆ ಇಲ್ಲಿ ಖಾಲಿ ಒಂದು ಪಕ್ಷದವರಿಲ್ಲ, ಎಲ್ಲ ಪಕ್ಷದವರು ಕೂಡ ಇಲ್ಲಿ ರಾಜಕೀಯವಾಗಿ ಕೂಡ
ಹೌದು.
ಸುಮಾರು 60 ಸಮುದಾಯಗಳಿರ್ಬೋದು.
ಎಲ್ಲ ಪಕ್ಷದವರು ಕೂಡ ಇವತ್ತು ಸೇರಿದ್ದಾರೆ.
ಜನಿವಾರ ಧಾರಣೆ ಮಾಡುವಂತಹ 60 ಸಮುದಾಯಗಳು ಭಾರತದಲ್ಲಿರಬಹುದು.
ಹಾ.
ಗಣನೆ ತೆಗೆದುಕೊಳ್ಬೇಕು. ಕೇವಲ ಬ್ರಾಹ್ಮಣರು ಮಾತ್ರ ಅಲ್ಲ, 60 ಸಮುದಾಯಗಳಿರ್ಬೋದು ನನ್ನ ಪ್ರಕಾರ. ಅಧ್ಯಯನ ಆಗಬೇಕು. ಸುಮ್ಮನೆ ಇದು ಬ್ರಾಹ್ಮಣರ ಮೇಲೆ ಮಾತ್ರ ದಾಳಿ ಅಲ್ಲ, ಜನಿವಾರ ಧಾರಣೆ ಮಾಡುವಂತಹ 60ಕ್ಕೂ ಹೆಚ್ಚು ಸಮುದಾಯಗಳಿವೆ ಅನ್ನೋದನ್ನ ನಾವು ಮನಗಾಣಬೇಕು.
ಭಾರತ್ ಮಾತಾ ಕಿ. ನಾಳೆ ಮಂಗಳೂರಿನಲ್ಲಿ ನಡೆಯತಕ್ಕಂತಹ ಆ ಪ್ರತಿಭಟನೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಳಬೇಕು. ಈ ಸಮಾಜದ ಶಕ್ತಿ ಮತ್ತು ಹಿಂದೂ ಸಮಾಜದ ಶಕ್ತಿ ಏನು ಅನ್ನೋದನ್ನ ಸಾಬೀತು ಮಾಡಬೇಕು ಅನ್ನತಕ್ಕಂತಹ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಎಲ್ಲಿ ಮತ್ತು ಎಷ್ಟೊತ್ತಿಗೆ?